ನಮಸ್ತೆ ಎಲ್ಲರಿಗೂ friends, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಇವಾಗ ಆರಾಮಿದ್ದೀವಿ ನೋಡಿ. ನಡಿ ಬಾ. ಬಿಸ್ಕಿಟ್ ಐತೆ, ನೀ ಪೈಲ ಬಾ ಪಟ್ಟತ್ ನೀರು ಕುಡ್ದು. ಮೌ ಬರ್ಲಿ ಆ ಸ್ನೇಹ? ಬಾರೋಲೇ ಪಿಲ್ಲು. ಲಘು ಬರ್ತೀನಿ ಆ ಸ್ನೇಹ? ನಡಿ. ಸ್ವಲ್ಪ ಕವಿತಾ ಮಮ್ಮಿ ಮನೆಗೆ ಹೋಗಿ ಬರ್ಬೇಕ್ರಿ ಫ್ರೆಂಡ್ಸ. ಬೆಳಗ್ಗೆಯಿಂದ ಸ್ವಲ್ಪ ಏನಂತಂದ್ರೆ ರೆಸ್ಟ್ ಮಾಡ್ದಂತ ಹೇಳ್ಬೋದು. ಟ್ಯಾಬ್ಲೆಟ್ ತೊಗೊಂಡ್ರೆ ಒಂಥರ ಬೆವರು ಬಿಟ್ಟಂಗೆ ಆಗ್ತದ್ರಿ, ಮುಕ್ಕೊಂಡ್ರೆ ಸಮಾಧಾನ ಆಗುತ್ತೆ. ಪೇನು ಕೂಡ ಈಗ ಪರವಾಗಿಲ್ಲ ರೀ, ಮೊದ್ಲಿನ್ಕಿನ ಕಮ್ಮಿ ಆಗೈತಿ ಸದ್ಯಕ್ಕೆ. ದಿನ ದಿನ ಕಮ್ಮಿ ಆಗುತ್ತೆ. ಸ್ವಲ್ಪ ಯಾಕೋ ಬ್ಲರ್ ಬರಕತ್ತೈತಿ ಮೊಬೈಲ್. ಒರೆಸ್ತೀನಿ ರೀ. ಈ ಪಿಲ್ಲು ತೊಗೊಂಡು ಆಟ ಆಡ್ಯಾನ ಮೊಬೈಲ್ ತೊಗೊಂಡು ಸ್ವಲ್ಪ ಜಿಗಿ ಜಿಗಿ ಮಾಡಿಟ್ಟನ. ಯವ್ವ ಫ್ರೆಂಡ್ಸ್, ಕಾಲ ಬರಲ್ಲ ಆಗ್ಯಾವ್ರಿ. ಮುಂದಕ್ಕೆ ಹೋಗಕ್ಕೆ ಕಾಲು ಮುಂದೆ ಹೊತ್ಕೊಂಡು ಬೀಳ್ತ ನಾನು ಅನ್ನೋ ಥರ ಫೀಲ್ ಆಗಕತ್ತದ. ಮಗಳಿಗೆ ಈಗ ಚಾ ಬಿಸ್ಕಿಟ್ ತಿನ್ನೋ ಅಂತ ಏನ್ರಿ, ಆಕಿ ಬಿಸ್ಕಿಟ್ ತೊಗೊಳಕ್ಕೆ ಹೊಂಟಾಳ. ನಮ್ಮ ಮನೆಯವ್ರು ಬಂದಾರ್ರಿ. ಪಿಲ್ಲುಗ ನನಗೆ ಅಲ್ಲಿ ಬಿಡ್ತಾರೆ ಕವಿತಾ ಮಮ್ಮಿ ಬಲ್ಲಿ. ಸೊ ಕವಿತಾ ಮಮ್ಮಿ ಮನೆಯಿಂದ ಹೊರಟಿದ್ವಿ ನೋಡ್ರಿ ಸದ್ಯಕ್ಕೆ ನಾವು ಒಳ್ಳೆ ನಮ್ಮ ಮನೆಗೆ. ಅಲ್ಲಿ ಕೂತ್ಕೊಂಡು ಎಷ್ಟೊತ್ತನ ಮಾತಾಡಿದ್ವಿ. ಸ್ವಲ್ಪ ಮನೇದು ಕೆಲಸ ಇತ್ತು ರೀ. ದಮ್ ಪಿಲ್ಲು ದಮ್. ಮನೇದು ಕೆಲಸ ಇತ್ತು ನೋಡ್ರಿ, ಅದಕ್ಕಂತೇಳಿ ಅದು ಮಾತಿನ ಬರ್ದೊಳಗೆ ವೀಡಿಯೋ ಮಾಡೋದೇ ಆಗಲಿಲ್ಲ. ಹೊರಗೆ ಬಂದು ಮತ್ತೆ ವೀಡಿಯೋ ಚಾಲು ಮಾಡಿದೆ. ಇನ್ನು ಭಾಳಷ್ಟು ಸರಿ ಭೇಟಿ ಆಗ್ತೀರಿ. ಹಾಂ, ಕಾಲು ಬೀಳಮ್ಮಿ. ಪಿಲ್ಲು ನಮಸ್ಕಾರ ಮಾಡ್ತಾನಂತ್ರಿ ಇಲ್ಲಿ. ನಾವು
गेलाच नाही.
ನಡಿ. ಫಸ್ಟ್ ಟೈಮ್ ಸ್ಕೂಟಿ ಕಲ್ತಾಗ ಇಲ್ಲೇ ಬಂದು ನಮಸ್ಕಾರ ಮಾಡಿದ್ದೀವಿ ನಾವು. ನಡಿ. ಪಾರ್ವತಿ ಶಂಕರ್ ಗುಡಿ ರೀ ಇದು.
देवळ.
ತೇ ಅಂಬಾಬಾಯಿ.
अंबाबाई.
ಎಲ್ಲ ಕೇಳ್ತಾನ್ರಿ ಪಿಲ್ಲು, ಎಲ್ಲ ಹೇಳ್ಬೇಕು ನೋಡ್ರಿ. ನಾನು ಅವನಿಗೆ ಹೊಂಟಿದೇವ್ರಿ. ಟೈಮ್ ಆಗೈತಿ ಈಗ. ಸ್ನೇಹಾಗ ಸ್ವಲ್ಪ ಚಹಾ ಬಿಸ್ಕಿಟ್ ತಿಂದು ಹೋಮ್ವರ್ಕ್ ಮಾಡ್ಕೊತ ಕುಂದ್ರವ ಅಂತೇಳೀನ್ರಿ. ಹ್ಞೂ ಅಂದಾಳ. ಬ್ಯಾಸರದ ತಳ ಲಕ್ಷ್ಮಿ ಹತ್ರ ಬಂದು ಕುಂದ್ರ ಅಂತೇಳೀನಿ. ನಾವು ಸ್ವಲ್ಪ ಮನೇದು ಕೆಲ್ಸ ಇತ್ರಿ, ಹಂಗಂತೇಳಿ ಎಲ್ಲ ಅದು ಫೈನಲ್ ಮಾಡಿಕೊಂಡು ಹೊರಟಿದ್ವಿ. ಯಜಮಾನ್ರಿ ಟೈಮ್ ಇರಂಗಿಲ್ರಿ, ಅದಕ್ಕಂತೇಳಿ ಏನಂದ್ರೆ ಮತ್ತು ನಾನೇ ಕೂತು ಎಲ್ಲ ಡಿಸಿಷನ್ ತೊಗೊಂಡು ಮತ್ತು ಇಬ್ಬರು ಸೇರಿ ಮಾಡಿಕೊಂಡು ಒಂದು ನಿಶ್ಚಿಂತದಂಗೆ ಆತ್ರಿ ಕೆಲಸ. ಈಗ ಏನು ಎಂತ ಅಂತೇಳಿ ನಾನು ನಿಮ್ಮ ಜೊತೆಗೆ ಹಂಗೆ ಹೇಳ್ತೀನಿ ರೀ. ಸೊ ಇವಾಗ ಏನೈತಿ, ಮನೆಗೆ ಹೋಗೋಣ ಅಂತ ಬರ್ರಿ. ಬಡ ಬಡ ಸ್ವಲ್ಪ ನಡ್ಕೋತ ಹೋದ್ರು ಬರ್ತದ್ರಿ, ವಾಕಿಂಗ್ನು ಆದಂಗೆ ಆಗ್ತದ. ಇವಾಗ ಮೊದ್ಲಿನ್ಕಿನ್ನ ಇವಾಗ ಸ್ವಲ್ಪ ನಡ್ಯಾಕತ್ತೀವ್ರಿ, ಮನಾರು ವಾಕ್ ಆಗಾಕತ್ತದ. ಮೊದಲು ಎಲ್ಲಿ ಹೋಗ್ತಿದ್ದಿಲ್ಲ, ಬರ್ತಿದ್ದಿಲ್ಲ. ನನಗೇನು ಮೊದಲು ಏನೈತಿ, ಸ್ವಲ್ಪ ಯಜಮಾನ್ರ ಜೊತೆಗೆ ಎಲ್ಲಾರ ಹೋಗಿ ಒಂದು ಗಳಿಗೆ ಕುಂತು ನಿಂತು ಆರಾಮ್ಸೆ ಗಾಡಿ ಮೇಲೆ ತಿರ್ಗಾಡಿ ಬರಬೇಕು, ಹೊರಗೆ ಹೋಗ್ಬೇಕನ್ನೋದು ನನ್ನ ಆಸೆ ಇತ್ತು. ಅದು ಇದ್ರೆ ಈಗ ಜವಾಬ್ದಾರಿನೇ ಬೇರೆ ರೀ, ಎಂಜಾಯ್ಮೆಂಟೇ ಬೇರೆ. ಹೊರಗಡೆ ತಿರ್ಗಾಡೋದು ಹಿಂಗೆ ಎಂಜಾಯ್ಮೆಂಟ್ ಮಾಡಿ ತಿರ್ಗಾಡೋದು ಬೇರೆ, ಇದು ಕರ್ತವ್ಯ ಅಂತಾರ, ಜವಾಬ್ದಾರಿಗೋಸ್ಕರ ತಿರ್ಗಾಡೋದು ಬೇರೆ. ಎರಡಕ್ಕೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಅದ್ರಿ.
पप्पा आले असेल ना?
ಹಾಂ ಪು ಪಪ್ಪ, ನಿಮ್ಮ ಪಪ್ಪ ಇನ್ನೂ ಸಾಡೆದ ಆಗುತ್ತನ ಬರಲ್ಲಪ್ಪ.
पप्पा आले असेल. हा, आले
8ಕ್ಕೆ ಯಾವಾಗ ಬಂದಾರ ನಿಮ್ಮ ಪಪ್ಪ ಹೇಳಿ ಮನೆಗೆ.
आले असतील त्यांनी.
ಹಾಂ ಹಾಂ,
त्यांचा टाइम चेंज झालाय आता.
ಟೈಮಿಂಗ್ ಚೇಂಜ್ ಅಲ್ಲೇ. ಇಡೀ ಸೊಲ್ಲಾಪುರ ಸುಧಾರಿಸಿ ಟೈಮ್ ಕಮ್ಮಿ ಮಾಡಿದ್ರೆ ನಿಮ್ಮ ಪಪ್ಪನ ಟೈಮ್ ಅದು ಕಾಟ ಸಾಡೆ ಧಾನೆ ಆತದ ಮಗನ. ಪಿಲ್ಲುನ್ ಸ್ಕೂಲ್ ನೋಡ್ರಿ, ಇನ್ನೊಂದು 3 ನಿಮಿಷ ನಮ್ಮ ಮನೆ ಬರ್ತದ್ರಿ.
एक चपाती, दीड भाकरी, एक वांग ते खायचं. तू खाल्ल्यावर तुला संध्याकाळी पाणीपुरी.
पप्पी
नाहीतर
ಎದ್ರದಿದೆ ಶರದ
ला पैशासाठी. पप्पू पप्पी तर तुम्ही मला
ಕಸಾಚಿ
लावते काय?
ಅಪ್ಪ ಮಕ್ಕಳದ ಜುಗಲ್ ಬಂದಿ ನಡ್ದದ್ರಿ.
हा लावते की. पप्पी पप्पी दीड रोटी वांगे.
हं, काय खाणार आहे?
पप्पी पप्पी
हा, कधी? दमरे.
तुमच्या सुट्टीच्या दिवशी.
नाही नाही, उद्या करून देते की मम्मी. मम्मीवर माझा भरोसा आहे. मम्मी सांगते की दीड भाकरी खाल्ली का नाही. चल लागली शरत. तू आज जर दुपारी खाल्ली शाळेत जाताना म्हणताना मग तुला संध्याकाळी पाणीपुरी आणतो पार्सल.
ठीक आहे, मी तर दीड भाकरी खाणार मम्मी. जिंकणार एकटीला.
लागली शरत. हा, एकटीला, कुणाला आणत नाही.
ಈಕಿ ರೊಟ್ಟಿ ಬದ್ನಿಕಾಯಿ ತಿನ್ಲಂದ್ರ ಪಾನಿಪುರಿ ಕೊಡಿಸ್ತೀರಿ, ತಿಂದಿಲ್ಲಂದ್ರ
हा, ತಿಂದಿಲ್ಲ ಅಂದ್ರೆ ಮತ್ತೆ ಆಕಿ ನಾ ಹೇಳುದ್ ಕೇಳ್ಬೇಕ.
आणि जर माझ्या शरीरात जर नाही ऐकलं तर
मी ऐकतो की सांग. हा चल.
10 चपाती खाऊन दाखवता. बस खाऊन. चला 10.
कसं मी तुला 20 चपाती तू खाऊन दाखवते. मी तुला ए पाणीपुरी देत नाही, तू जे मागते ते देतो.
हा हा काय खाऊ सांगा चला.
20 चपाती खायची
ನಿಮ್ದು ಏನ್ ಆ ಕಡೆ ಬಿ ಆಗಲ್ಲ ಈ ಕಡೆ ಆಗಲ್ಲ ಬಿಡ್ರಿ ಅವ ಅಪ್ಪ ಮಕ್ಕಳದು.
होती. येड्याने काय तर बोलायचं नाही, नीट बोलायचं.
ಆಗಳ ಸುಟ್ಟು ಇದ ಮಾಡಾಕತ್ತಾರ್ರಿ, ಅದೇನು ಲೆಕ್ಕ ಒಂದ ಹೊಲ್ತು ಇಬ್ಬರ್ದನ.
आता माझा नाही
ಸೊ ಮತ್ತೆ ಇವಾಗ ಮನೆಗೆ ಬಂದ
हा, तुझं काय?
घे पहिला.
ए थांब आता सोड.
ಸ್ವಲ್ಪ ಅನ್ನಕ್ಕೆ ಒಗ್ಗರಣೆ ಹಾಕೀನಿ ರೀ.
तू काय खाणार आहे?
ಅವರು ಕೂಡ ಇವತ್ತೊಂಚೂರು ಬೇಗ ಬಂದಾರ, ನಮಗೂ ಭಾಳ ಖುಷಿ ಆಯ್ತು.
जर तुम्ही मला गुदगुली करून हसवलं तर सरबत देऊ नका.
ಈ ಥರ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರಂತಂದ್ರೆ ನಮ್ಗೆ ಅದೇ ಭಾಳ ರಿಲ್ಯಾಕ್ಸ್ ಮೈಂಡ್ ಅಂತ ಅನ್ನಿಸ್ತದ್ರಿ, ಒಂಥರ ಖುಷಿ ಅಂತ ಅನ್ನಿಸ್ತದ.
जर मी नाही देते मग शरबत देते ना, देते ना शरबत.
ಏನೇ ಮಾಡಲಕ್ಕ ಫ್ಯಾಮಿಲಿಗೋಸ್ಕರನೇ ಮಾಡುವಂಥದ್ದು.
काय बोललो मला कळालं नाही. जातो.
ಯಾರೇ ವಿಡಿಯೋ ನೋಡೋರು ಇರಲ್ಲಕ್ಕ, ಎಷ್ಟೇ ದುಡೀರಿ, ಏನೇ ಗಳಿಸ್ರಿ, ಏನೇ ಸಾಧನೆ ಮಾಡಿರಿ,
तू शरत लावा लागला, काय करायला लागला?
ओ, 2 ग्लास पानका करून देते म्हणा.
ಫ್ಯಾಮಿಲಿಗೆ ಟೈಮ್ ಕೊಟ್ಟಿಲ್ಲ, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂದ್ರೆ ಅದು ಎಲ್ಲ ವೇಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
2 ग्लास भरून जर तुम्ही पानका पिला तर 100 रुपये देता.
ಬಟ್ ಏನು ಮಾಡಿದ್ರು ನೀವು ಮನೆಗೋಸ್ಕರ ಮಾಡ್ತಿರಲ್ಲ, ನಾಲ್ಕು ದುಡ್ಡು ದುಡಿತೀರಂದ್ರೆ ಅದು ಮನೆಯವ್ರಿಗೋಸ್ಕರ, ಮಕ್ಕಳು, ಹೆಂಡ್ತಿ ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಂಬಂಧ ಮಾಡುವಂಥದ್ದು.
नाही नाही, मला द्या. जर माझं पोट भरलं तर मी अजून बी नाही खाल्ले का शरबत तुम्ही मला मी तुम्हाला 100 रुपये देते.
ಮತ್ತು ಅವ್ರಿಗೆ ನೀವು ಒಂಚೂರು ಪ್ರೀತಿ ಮತ್ತು ಟೈಮ್ ತೋರಿಸಿಲ್ಲ ಕೊಟ್ಟಿಲ್ಲ ಅಂತಂದ್ರೆ ಅದು ಮಾಡಿ ನೀವು ಉಪಯೋಗ ಇಲ್ಲಾರ್ದಂಗೆ ಆಗುತ್ತೆ ನೋಡಿರಿ.
बर, तू हरला तर?
ಹಾಗಾಗಿ ಸೊ ಯಾರೇ ಇರಲ್ಲಕ್ಕ ಸ್ವಲ್ಪ ಈಗಿನ ಕಾಲದಾಗಂತ್ರೂ ಈಗಿನ ಲೈಫ್
मी तुम्हाला 100 रुपये देते.
बर, ठीक आहे, लागली शरत लागली.
ಹೆಂಗೈತಿ ನಿಮ್ಗೆ ಗೊತ್ತಿರುವಂಥದ್ದು.
तुझं आणि माझं,
ಸೊ ಹಾಗಾಗಿ ಆದಷ್ಟು ಖುಷಿ ಖುಷಿಯಾಗಿ ಇರೋಕನೇ ಪ್ರಯತ್ನ
माझं
तुझं अजून लागलं नाही, पिल्ल्याचं लागलं.
ಮಾಡಿರಿ. ಮನೆಗೆ ಟೈಮ್ ಕೊಡಿರಿ, ಮೇನಾಗಿ ಟೈಮ್ ಕೊಡಿರಿ.
माझं आणि पिल्ल्याचं लागलं.
ನಿಮ್ಮ ಮನೆಯೊಳಗೆ ನಿಮಗೋಸ್ಕರ ಹಾದಿ ನೋಡ್ತಿರ್ತಾರೆ, ನಿಮ್ಮ
चल, उद्या पिल्ल्या तू काय खाणार?
मी उद्या
ಒಂದು ಕಾಳಜಿಗೋಸ್ಕರ ವೇಟ್ ಮಾಡ್ತಿರ್ತಾರೆ, ನಿಮ್ಮ ಪ್ರೀತಿಗೋಸ್ಕರ ಹಂಬಲಿಸ್ತಿರ್ತಾರೆ.
पिणार आहे, मी खाणार आहे.
ಅದನ್ನ ಅರ್ಥ ಮಾಡಿಕೊಂಡು ಸ್ವಲ್ಪನಾದರೂ ಕೂಡ ನೀವು ಅವರಿಗೆ ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್
तू पिला की तुला तू काय सांगतो ते. चल.
मी ना 100 वेळा शरबत पिते, तर 100 वेळा नाही 100 वेळा नाही पिले तर तुम्ही मला
ಮಾಡಿರಿ ಅಂತ ಕೇಸಿನೇ ಹೇಳ್ತೀನಿ. ಯಾಕಂದ್ರೆ ನಾವು ಸಾಕಷ್ಟು ಏನಂತಂದ್ರೆ ಹೆಣ್ಮಕ್ಳು ಮನ್ಯಾಗ ಇರ್ತೀವಪ್ಪ ಅಂತಂದ್ರೆ ನಮ್ಮ ಭಾವನೆಗಳು ನಮ್ಮ ವಿಚಾರಗಳು ಬೇರೆಯೇ ಇರ್ತಾವ.
बर,
ನಮಗೋಸ್ಕರ ಯಾರಿಲ್ಲ ನಾವು ಅನ್ನೋ ಒಂದು ಭಾವನೆ ಬರಬಾರ್ದು. ಅದು ಬಂತಂದ್ರೆ ಹೆಣ್ಮಕ್ಳು ಭಾಳ ಡಿಪ್ರೆಷನ್ಗೆ ಹೋಗೋ ಚಾನ್ಸೂ ಭಾಳ ಇರ್ತೈತಿ. ಆ ಉದ್ದೇಶಕ್ಕೆ ಹಂಗೆ ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇಲ್ಲಿ ನೋಡಿರಿ, ಆಲ್ರೆಡಿ ಈಗ ನಾನು ಒಗ್ಗರಣೆ ಅನ್ನಕ್ಕೆ ಒಗ್ಗರಣೆ ಹಾಕೀನಿ.
मी काय खाणार नाही.
ಅದು ಕೂಡ ಈಗ ಕುದಿಯಕತ್ತೈತಿ. ಉಳ್ಳಾಗಡ್ಡಿ, ಟಮಾಟಿ ಮತ್ತು
भाकरी.
भाकरीचं लाव.
ಬಟಾಟಿ ಹಾಕಿ ಮಸಾಲೆ ಖಾರ, ಉಪ್ಪು, ಒಂಚೂರು ಇದು ಇತ್ತು ರೀ ನಮ್ಮಲ್ಲಿ ಬಟಾರ, ಅದೊಂಚೂರು ಹಾಕೀನಿ.
असं कसं माझ्या मनाला येईल ते.
1.5 चपाती,
ಕರಿಬೇವು ಕೊತ್ತಂಬರಿನೂ ಕೂಡ ಹಾಕೀನಿ. ಹಂಗೆ ಬಿರಿಯಾನಿ ಎಲೆನೂ ಹಾಕೀನಿ. ಈಗ ಅದು ಕುದಿಯಕತ್ತೈತಿ, ಇದಕ್ಕೆ ಕ್ಲೋಸ್ ಮಾಡಿಬಿಡ್ತೀನಿ ರೀ.
आणि
ಇದು ಚಿತ್ರಾನ್ನ ಮಸಾಲೆನ ಏನು ಬೇಕಾದರೂ ಅನ್ಬೋದು.
कोण एक नाही, अक्का
ಚಲೋ ಅಕ್ಕಿ ಸ್ವಲ್ಪ ಸಣ್ಣ ಅಕ್ಕಿ ಖಾಲಿಯಾಗಿದ್ದು ರೀ, ಒಂದು ಸ್ವಲ್ಪ ಬಾಸ್ಮತಿ ಅಕ್ಕಿ ಇದ್ವು, ಎರಡೂ ಅಕ್ಕಿನೂ ಮಿಕ್ಸ್ ಮಾಡಿ ಮಾಡಾಕತ್ತೀನಿ ರೀ. ಅವು ಸ್ವಲ್ಪ ಇದ್ದು, ಇವು ಸ್ವಲ್ಪ ಇದ್ವು, ಹಾಗಾಗಿ ಎರಡು ಮಿಕ್ಸ್ ಮಾಡೀನಿ.
शरत मी लावणार होतो ना. तू शरत लाव, तू हार, मी हार.
ಒಂದು ಹಾಕಿದ್ರೆ ಸಾಲ್ತಿದ್ದಿಲ್ಲ ರೇಷನ್ ಅಕ್ಕಿ.
लागली.
ಈಗ ಅದ್ರಾಗ ಸ್ವಲ್ಪ ಹಸನ್ ಮಾಡೋಕ್ಕೂ ಪೇಷನ್ಸ್ ಇಲ್ಲ, ಅದಕ್ಕೆ ಎರಡು ಮಿಕ್ಸ್ ಮಾಡಿ ಮಾಡ್ಬೇಕನ್ನೋ ಐಡಿಯಾ ನನಗೆ ಇದ್ದೇ ಇತ್ತು.
दोन दोन भाकरी जेवतो खरं, दोन वांग शरत लागली.
ಆ ಕಾರಣಕ್ಕಾಗಿ ಈಗ ಎರಡು ಅಕ್ಕಿ ಮಿಕ್ಸ್ ಮಾಡಿ ಚಿತ್ರಾನ್ನ ರೆಡಿ ಆಕತ್ತದ್ರಿ.
दोन्ही वांग खाणार.
ವಾತಾವರಣ ಹೊರಗೆ ಸ್ವಲ್ಪ ತಣ್ಣಗೆ ಗಾಳಿ ಬಿಟ್ಟೈತ್ರಿ, ನೀವು ನೋಡ್ತಿರ್ಬೋದು ಇಲ್ಲಿ ಸದ್ಯಕ್ಕೆ ಗಾಳಿ ತಣ್ಣಗೈತಿ, ಆರಾಮ್ಶ ಹೊರಗೆ ಕುಂದ್ರಬೇಕಂತಾಗೆ ಅನ್ಸಕತ್ತೈತಿ.
हा, मी जेवतो
2 ग्लास घेऊन टाक.
फॅन लाव, हे लाव.
ಹಂಗನೇ ಮತ್ತು ಸ್ವಲ್ಪ ಮಧ್ಯಾಹ್ನ ಒಗ್ದು ಅರ್ಬಿ ಎಲ್ಲ ಹಾಕಿದ್ದೀವಿ ನೋಡ್ರಿ.
तू शरत नीट लाव मला वेळ.
ಯಜಮಾನ್ರು ಶರ್ಟ್ಗಳದು ಭಾಳ ಇದ್ವು, ಮತ್ತು ಹಿಂಗೆ ಬಿಟ್ರೆ ಭಾಳ
2 ग्लास पिऊन टाक.
तुम्ही हे आता गुदगुद करून हरवलं नाही, मला काय हरवतो तुम्ही?
ದಿನ ಹೋಗುತ್ತಾ ಮತ್ತು ಪೆಂಡಿಂಗ್ ಬೀಳ್ತಾವ ಅಂತೇಳಿ ಎಲ್ಲ ಒಗದು ಹಾಕಿದ್ದೀನಿ ರೀ. ಮಳೆ ಬಂದುಬಿಡ್ತು, ಮಾಡಿ ತುಂಬ್ಕೊಂಬಂದ್ಬಿಡ್ತು. ಎರಡು ಸರಿ ಹಂಗೆ ಆಗ್ಬಿಡ್ತು, ಒಳಗೆ ಹೊರ್ಗೆ
जर नाही हसलं तर तुम्ही मला द्या.
बर,
ಮಾಡಾಕತ್ತಿ. ನನಗೆ ಇದು ಬೇಸಲ್ಲಿ ಮಾತಂತೇಳಿ ಒಮ್ಮೆ ಹೊಸು ಒಂದ್ರ ಮ್ಯಾಗ ಒಂದು ಇಲ್ಲೇ ಹಾಕಿಂಡ್ರ ಅಂದ್ರೆ ನೀರೆಲ್ಲ ಜಾನಿದ್ವು, ಸ್ವಲ್ಪ ಅರಿದ್ವು ರೀ ಅರಿಬಿ ಇಲ್ಲೇ ಹಾಕ್ಬಿಟ್ಟೆ. ಹಾಗಾಗಿ ಇಲ್ಲೇ ಪ್ಯಾನಿಂಗ್ಗಳಿಗೆ ನಾಳೆಗೆ ಬೆಳಗ್ಗೆ ತನಕ ಒಣಗ್ತಾವ್ರಿ, ಆಮೇಲೆಲ್ಲ ಮಡಚಿ ತೆಗೆದಿಟ್ರೆ ಆಯ್ತು ಅಂತೇಳಿ.
तू मला सांगू नको कुठं.
ಫ್ರೆಂಡ್ಸ, ಈ ಮುಂಜಾನೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಪಿಲ್ಲೋಗ ಮೆತ್ತಗೆ ಉಪ್ಪಿಟ್ಟು ಮಾಡಿ ನೋಡ್ರಿ, ಬೆಳ್ಳುಳ್ಳಿ ಉಪ್ಪಿಟ್ಟು.
ಒಳ್ಳೇದ್ರಿ, ಮೆತ್ತಗೆ ಇರ್ತೈತಿ, ಹೊಟ್ಟಿಗೆ ಭಾಳ ಚಲೋ ನೋಡ್ರಿ. ಇವತ್ತು ಆ್ಯಕ್ಚುಲಿ ಹಂಗೆ ಇದ್ರ ಪ್ರಕಾರ ಸ್ಕೂಲ್ನ್ಯಾಗ ಫ್ರೂಟ್ಸ್ ತೊಗೊಂಡು ಹೋಗೋದೈತ್ರಿ, ಬಟ್ ಇಲ್ಲ ಹಂಗಂತೇಳಿ ನಡೆ ಎಲ್ಲ ತೊಗೊಂಬರತ್ತಾರತ್ರಿ ಹುಡುಗರು. ಈಗ ಹೆಂಗ್ರಿ ಸಾಲ್ಯಾಗ ಹೇಳಿದಂಗೆಲ್ಲ ಪ್ರಕಾರ ಒಂದು ಇರುತ್ತೆ, ಒಂದು ಇರಲ್ಲ. ಎಲ್ಲರ ಮನ್ಯಾಗ ಇದ್ದಾಗ ಅದ್ರದ್ದು ಪ್ರಕಾರ ಕಟ್ಟಿರ್ತೀನಿ. ಇಲ್ಲೇ ಇರೋವಂಥದ್ದು ಟೈಮ್ದೊಳಗೆ ಮತ್ತು ಏನು ಅನುಕೂಲ ಐತಿ ಅದನ್ನ ಮಾಡಿ ಕಟ್ತೀನಿ ನೋಡಿರಿ. ಸೊ ಈ ಥರ ಬೆಳ್ಳುಳ್ಳಿ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ ರೀ. ಸಿಂಪಲಾಗಿ ಮಾಡ್ಬೋದು, ರುಚಿ ಅಂತೂ ಮಸ್ತ್ ಇರ್ತೈತಿ. ಮಕ್ಕಳಿಗಾಗಲಿ, ಬಾಣಂತನ ಮಾಡ್ಕೊಳೋರ್ಗಾಗಲಿ, ಎಲ್ಲರಿಗೂ ಕೂಡ ಇದು ಭಾಳ ಚಲೋ ನೋಡಿರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಉಪ್ಪಿಟ್ಟು. ಈಗ ಅದನ್ನು ಮಾಡೀನಿ, ಒಂಚೂರು ಆರೈತಿ. ಇದು ಎರಡು ಟಿಪ್ಪನ್ ಇದ್ದಿದ್ದು ಕಟ್ಟಿಲ್ರಿ, ಒಂದು ಟಿಪ್ಪನ್ ಇದ್ದಿದ್ದು ಈಗ ಕಟ್ಟಾಕತ್ತೀನಿ. ಈ ಕಡೆಗೆ ಅದು ಲಾಕ್ ಒಂದು ಹೋಗೈತಿ, ಸೊ ಪರವಾಗಿಲ್ಲ, ಇದೇನು ಚೆಲ್ಲಂಗಿಲ್ಲ ಅಂತೇಳಿ ಈಗ ಇದನ್ನ ಕಟ್ಟಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಭಾಳ ಇಷ್ಟ ಆಗ್ತೈತಿ, ಕ್ಯೂಟ್ ಅಂತ ಅನ್ನಿಸ್ತದ. ಪಲ್ಯ ಇದ್ದರೆ ಇದ್ರ ಮ್ಯಾಗ ಹಾಕ್ಬೋದು. ಸೊ ಈಗ ಪಲ್ಯದು ಏನಿಲ್ಲ ನೋಡ್ರಿ, ಹಾಗಾಗಿ ಈ ಥರ ಕಟ್ಟಾಕತ್ತೀನಿ. ಇದು ಒಂದೇ ಲಾಕ್ ಅದು, ಈ ಕಡೆ ಇನ್ನೊಂದು ಲಾಕ್ ಮುರಿದೈತ್ರಿ, ಅದು ಹೋಗೈತ್ರಿ ಅದು. ಸೊ ಹಾಗಾಗಿ ಇದ್ರೊಳಗೆ ಕಟ್ಟಾಕತ್ತೀನಿ. ಗ್ಯಾಸ್ ಕಟ್ಟಿ ಅದನ್ನೆಲ್ಲನೂ ಕೂಡ ಒರೆಸ್ಕೊಂಡೀನಿ ರೀ. ಮುಂಜಾನೆ ಮತ್ತು ನಮ್ಮ ಕೆಲಸ ಏನಿರುತ್ತೆ ರೀ, ಮೇನ್ ಇದೆ ಅಲ್ಲ, ಗ್ಯಾಸ್ ಕಟ್ಟೆ ಇದನ್ನೆಲ್ಲ ಒರೆಸ್ಕೊಂಡು ಈಗ ಮತ್ತು ಇಲ್ಲೇ ಹಸಿಮೆಣ್ಸಿನ ಇದು ಮೆಣಸಿನ್ಕಾಯಿ ಕರಿಬೇವು ಆಗಿದ್ನಲ್ಲ ರೀ, ಮತ್ತು ಅದು ಇದ್ರದ್ದು ಹಾಲಿನ ಪ್ಯಾಕೆಟಿಂದ ಸಣ್ಣ ತುಂಡು ಎಲ್ಲ ಇದ್ರೊಳಗೆ ಇಟ್ಟಿನಿ. ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಒಕ್ಕಟ್ಟಿ ಅಂದ್ರೆ ಅದೆಲ್ಲ ಕ್ಲೀನ್ ಆಗಂಗೆ ಅನ್ಸೋದೇ ಇಲ್ಲರಿ, ಇದು ಅಂತ ಅನ್ಸ್ಬಿಡ್ತೈತಿ ಹೊಲಸು ಹೊಲಸು ಅಂಥೇಳಿ. ಈ ಕಡೆ ನೋಡಿರಿ ಹಾಲು ಕಾಯಕ್ಕೆ ಇಟ್ಟೀನಿ. ಈಗ ಮಗನಿಗೆ ನೀರು ಹಾಕಿನಲ್ಲ ಜಳಕಕ್ಕೆ, ಪಟ್ಟ ತನ್ನ ಜಳಕ ಮಾಡಿಸ್ಬಿಡ್ತೀನಿ. ಸೊ ಇವು ಹಾಲು ಭಾಳ ಸುಡಾಕತ್ತವ್ರಿ. ಅದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಈ ಥರ ಬೊಗಣೆ ಹಾಕಿ ತಣ್ಣಗೆ ನೀರದ ನೋಡ್ರಿ, ಈ ಥರ ಮಾಡಿಬಿಟ್ರೆ ಲಗೂಟ್ ಆರ್ತಾವ್ರಿ. ಮಕ್ಳಿಗೆ ಗಂಜಿ ಇರಲಕ್ಕ ಏನೋ ಒಂದು ಬಿಸಿದು ಈ ಥರ ನಾವು ನೀರಿನೊಳಗೆ ಮಾಡಿದ್ರೆ ಆರಾಮ್ಸೆ ಒಂದು ನಿಮಿಷದ ಒಳಗನೆ ಹಾಲು ತಣ್ಣಗಾಗ್ಬಿಡ್ತಾವ್ರಿ ಅಂತ. ಎಂಥ ಕುದಿ ಕುದಿ ಹಾಲಿದ್ರೂ ಪರವಾಗಿಲ್ಲ. ಮತ್ತು ಒಳಗೆ ಬ್ಯಾರಲ್ ನೀರು ಬೊಗಣೆ ಒಳಗೆ ಮಾಡಿಬಿಡ್ದ್ರಿ, ಅಷ್ಟೇ ಒಂಚೂರು ನೀರಾಗಿರ್ಬೇಕು ಒಗ್ಗರಣೆ, ಈ ಥರ ಮಾಡ್ಬೇಕು ನೋಡ್ರಿ. ಹಾಂ ಆಯ್ತು, ಅರ್ಧ ನಿಮಿಷದ ಒಳಗನೆ ತಣ್ಣಗದ ನೋಡ್ರಿ ಇವು. ಇವನ್ನೇನೈತಿ ಸದ್ಯಕ್ಕೆ ಗ್ಲಾಸ್ನಾಗ ಹಾಕ್ತೀನಿ ರೀ.
त्याला येतंय ना पप्पा इथं?
ಪಿಲ್ಲು ಎಲ್ಲ ರೆಡಿ ಆಗಿದೆ ನೋಡ್ರಿ ಸದ್ಯಕ್ಕೆ. ಇನ್ನು ಬೂಟ್ ಒಂದು ಹಾಕ್ಬೇಕಾ.
ओ बाबू, हे बटन घालायला.
ಏ ಮವ್ವ, ನೀ ಬೂಟ ಅವನಿಗೆ ಕುದಿ ಕುದಿ ಆಗತ್ತಂತ ಬಿಡ ಸ್ನೇಹ,
हे त्याला येत ते टीचर रागवते.
ಅವನಿಗೆ ಕುದಿ ಆಗುತ್ತಂತ. ಅದು ಒತ್ತೆಗ ಬಿಗ್ದಂಗೆ ಆಗುತ್ತೆ ಅವನಿಗೆ, ಕಂಫರ್ಟಬಲ್ ಆಗಲ್ಲ ಅವನಿಗೆ. ಅವ ಮೊದ್ಲ ರೌಂಡ್ ಕೊಳನ್ ಟಿ ಶರ್ಟ್ ಹಾಕೊಳಕ್ಕೆ ಇಷ್ಟಪಡ್ತಾನೆ ಭಾಳ. ಗುಂಡಿ ಶರ್ಟ್ಗಳು ಇಷ್ಟನೇ ಪಡಲ್ರಿ ಅವ. ಇಲ್ಲಿ ತಗೋ ಬೂಟ. ಹೌದು ಹಾಕೊಲಕ್ಕ ಪಪ್ಪನಲ್ಲಿ ಇವನ್ನ.
नाही, ते नंतर बी नाही दाखवला त्याने.
ಪಿಲ್ಲು ಮರಾಠಿ ಒಳಗೆ ಈಗ ಅಕ್ಷರಗಳು ಬರೆಯಕತ್ತಾನ್ರಿ. ಅದಕ್ಕೆ ಅವ್ರ ಪಪ್ಪ ನೋಡಿಲ್ಲ ಪಾಪ, ಅವ್ರಿಗೆ ಟೈಮ ಸಿಕ್ಕಿಲ್ಲ ನೋಡಕ್ಕೆ. ಹಾಗಾಗಿ ಈಗ ಇನ್ನೊಂದು 15 ನಿಮಿಷ ಐತ್ರಿ
अजून मराठी अक्षर काढतो.
ನೋಡ್ರಿ. ಮಗನಿಗೆ ಸದ್ಯಕ್ಕೆ ಹಾಲು ಕೊಟ್ಟನಿ ಅಂದ್ರೆ.
एक कपडे दे दो मम्मी.
ಹ್ಞೂ.
एक कपडे.
ಹಾಲು ಕುಡಿ, ಹಾಲು ಕುಡಿ. ಕಪಡೆ ಎದಕ್ಕಪ್ಪು?
पुसायला.
ಏನು ಪುಸಲ?
हे.
ಪುಸಲ. ಹ್ಞೂ, ದೇತೆ. ರುಚಿಯಾಗಿ ಹಾಲ. ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ ಅವನಿಗೆ. ತೀರಾ ಸಕ್ಕರೆ ಅಂದ್ರೂ ಮಮ್ಮೀ ಮಾಡ್ಬಿಡ್ತಾನೆ, ಹೌದಿಲ್ಲಪ್ಪ? ಹ್ಞೂ, ಮುದ್ದು ಬಂಗಾರ, ಕ್ಯೂಟ್ ಕಾಣಿಸ್ತಾನೆ ರೀ. ಓಡಾಳ್ ಮೆಂಬರ್ ನನ್ನ ಮಗ. ಗ್ಲಾಸಿನ ಪೂರ್ತಿಯಾಗ, ಹಾಲಿನ ಪೂರ್ತಿಯಾಗಂತ್ರೂ ಒಮ್ಮೆ ಎತ್ತಿದ್ದಂದ್ರೆ ಪೂರಾ ಖಾಲಿಯಾಗೆ ಇಳ್ಸದ್ರಿ ಅದನ್ನು. ಮೀಸಿ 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 ಬಂದವ ಮೀಸಿ. ಬಾಯ್.
तू कांदा उपीट नाही केले.
त्याच्यामध्ये तू बघ नाश्ता करताना तुझं ನಿನ್ಗೇನು ಇಷ್ಟ ಅದೇ ಮಾಡೀನಿ. ಅದು ಇಲ್ಲದ ನಿನ್ನಿದೈತೆ ಡಬ್ಬ, ಅದು ಬೇಡ.
हे नाही रे, इथं घेतलो ये.
ಬಾಯ್ ಪಿಲ್ಲು, ಪಿಲ್ಲು ಬಾಯ್.
बाय.
ಪಿಲ್ಲು ಸಾಲಿಗೆ ಹೋದ್ ನೋಡ್ರಿ. ಈಗ ಮತ್ತೆ ಉಳ್ದ ಕೆಲಸ ನೋಡ್ಕೋಬೇಕ. ತಿಕ್ಳಿ ಒಂದು ಹೋಗೈತಿ. ಸ್ವಲ್ಪ ರಿಲ್ಯಾಕ್ಸ್ ರೀ ಸದ್ಯಕ್ಕೆ. ಈಗ ಮತ್ತೆ ನಾಷ್ಟಾಕ ಅದೆಲ್ಲ ರೆಡಿ ಮಾಡ್ಬೇಕು ನೋಡ್ರಿ. ಸುಸ್ಲ ಮಾಡಕ್ಕೆ ಒಗ್ಗರಣೆ ಹಾಕಿ ನೋಡ್ರಿ, ಹುಳಿ ತಯಾರಾಗೈತಿ. ಚುರುಮುರಿನ ಹಸನ್ ಮಾಡ್ಕೇಸಿ ನೆನೆ ಇಟ್ಟಿದ್ದೆ. ಬಡ ಬಡವನ್ನ ಹಿಂಡಿ ಹಿಂಡಿ ಡೈರೆಕ್ಟ್ ಈ ಹುಳಿಗೆನೆ ಹಾಕೋತೀನಿ ರೀ. 2-3 ಬೊಗಣಿ ಎಲ್ಲಿ ಮಾಡಲಿ ಅಂತೇಳಿ ಇದಕ್ಕನೆ ಹಾಕೋತೀನಿ ನೋಡ್ರಿ ಸದ್ಯಕ್ಕೆ. ನಿಮ್ಮ ಮನೆಗೆ ನಾಷ್ಟ ಮಾಡಿರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
मागं गेले की सगळे बघ तिथं.
कुठलं हे मराठीच आणत आहे.
कुठलं?
ನಮ್ಮ ಕಡೆ ಚುರುಮುರಿ ಎಷ್ಟು ಸೊಲ್ಲು ಸಿಗಲ್ರಿ ಸೊಲ್ಲಾಪುರ ಸೈಡ.
नाही, ते असलंच असतं, असं आणि असं.
ಬಟ್ ಆ ಕಡೆ ನಮ್ಮ ಊರ ಕಡೆ, ತವ್ರ ಮನೆ ಕಡೆ ಅವ್ವ ತಂದು ಕೊಟ್ಟಿದ್ದು ಚುರುಮುರಿ ಆತ್ರಿ.
तिथं त्याचा कलर ह्याचा असतात, ऑरेंज कलर असतात.
ಇನ್ನ ಒಂದ ಸೇರಿನಷ್ಟು ಉಳ್ದಾವ. ನಮ್ಮನೆ ಎಲ್ಲರಿಗೂ ಫೇವ್ರೇಟ. ಬಟ್ ಇಲ್ಲ ಅಷ್ಟು ಸಿಗಲ್ಲ. ಎಲ್ಲೋ ಸಾತ್ ರಸ್ತೆ ಬಲ್ಯಕ್ಕೆ ಸಿಗ್ತಾವ ಅಂತ ಹೇಳ್ಯಾರ ಒಬ್ರು.
खूप पाठवले इंग्लिश.
ನೋಡ್ಬೇಕು ಒಮ್ಮೆ ತಂದು ಹೆಂಗೆ ಬರ್ತಾವ ಏನಿಲ್ಲ ಅಂತೇಳಿ. ಒಂದೊಂದು ಕಡೆಲ್ದು ಒಂದೊಂದು ಕಡೆ ಸಿಗ್ತಿರಂಗಿಲ್ಲ ನೋಡ್ರಿ.
काय?
ಹಸಿ ಮೆಣಸಿನ್ಕಾಯಿ ಹಾಕೀನಿ ರೀ, ಖಾರ ಹಾಕಿಲ್ಲ. ಒಮ್ಮೊಮ್ಮೆ ಖಾರ ಹಾಕಿ ಮಾಡ್ತೀವಿ, ಒಮ್ಮೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೀನಿ.
कॅमेल पोस्टर कलर.
ಹಿಂಗೆ ಮೂಡ್ ಮ್ಯಾಗ ಡಿಪೆಂಡ್ ನೋಡ್ರಿ.
ते मला काही जरुरी नाही आहे.
ಏನು ಮವ್ವ?
अभ्यास.
पप्पा जास्त लिहून पाठवलं ना, तेव्हा घरचे नाही येतात.
हे नाही, हे आता कुठलं सांगितले?
ಓಕೆ ಫ್ರೆಂಡ್ಸ, ಈಗ ಪುಟಾಣಿ ಹಿಟ್ಟನ್ನು ಮಿಕ್ಸಿ ಮಾಡಿ ಇಟ್ಕೊಂಡು ನೋಡ್ರಿ.
हे उजळणी आहे ना?
हा,
ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿದ್ರೆ ಇದಕ್ಕೆ ಟೇಸ್ಟ್ ಮಸ್ತ್ ಬರುತ್ತೆ ರೀ.
मराठीचं कुठं आहे बघ.
पूर्ण इंग्लिश पाहिजे.
हम्म.
तुला मराठीचं पाहिजे का?
हम्म.
ते कॅरी बॅग आणून घेऊन जातो तो मराठीचा.
ಚಲೋ ಪುಟಾಣಿ ಹಿಟ್ಟು ಎಷ್ಟೇ ಅದಕ್ಕೆ ತಕ್ಕಂಗೆ ಅಷ್ಟ್ರ ಪೂರ್ತಿ ಅಷ್ಟೇ ಹಿಟ್ಟು ಮಾಡ್ಕೋಬೇಕಂದ್ರೆ ಆಗಲ್ರಿ.
काय करायचं कुठं काढून
ಸ್ವಲ್ಪ ಇಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗೇ ಬಿಡುತ್ತೆ.
काय?
ಸೂಸ್ಲಂಕ ರೆಡಿ ಐತ್ರಿ. ಇದೇನೋ ಸ್ವಲ್ಪ ಬಿಸಿ ಮಾಡಿ ಸದ್ಯಕ್ಕೆ ಎಲ್ಲರೂ ನಾಷ್ಟ ಮಾಡ್ತೀವಿ ನೋಡ್ರಿ.
आज राहू दे. तिला विचारते मराठीचं आणायचं का मराठी आणून हे बी राहू दे का विचारते.
ಬರ್ರಿ ಎಲ್ಲರೂ ನಾಷ್ಟ ಮಾಡಾಕ. ನಾವು ಮತ್ತೆ ಸಿಗೋಣ. ಏ ಮವ್ವ, ಇದು ವಿಡಿಯೋ ಕಟ್.
आपण करून मराठी आणून दे तर सांगते. त्याच्यासोबत दोन राहू दे म्हणलं तर.
ಅಪ್ಪ ಮಗಳದು ಬ್ಯುಸಿ ಮಾತನಾಡೈತ್ರಿ. ಈಗ ನಾನು ವಿಡಿಯೋ ಕಟ್ ಮಾಡ್ತೀನಿ. ಸೊ ಇವ್ರು ಇಬ್ರು ಮನೆಗೆ ಅದಾರ, ಒಂಚೂರು ವಿಡಿಯೋ ಮಾಡ್ಕೊಡು ಅಂದ್ರೆ ಹೆಲ್ಪ್ ಮಾಡಂಗಿಲ್ಲ. ಟ್ರೈಪಾಡಿಗೆ ಹಾಕ್ದೆ ನೋಡ್ರಿ. ಸುಸ್ಲನ್ನ ನಾನು ಈಗ ಹಾಕ್ಕೊಂಡು ನೋಡ್ರಿ. ಯಜಮಾನ್ರಿಗೆ ಚಾ ಕಪ್ಪು, ನನಗೆ ಚಾ ವಾಟಿ ಇಡ್ತೀನಿ. ಸೊ ಇಲ್ಲಿ ಹಂಗೆ ಡೈರೆಕ್ಟ್ ನನ್ನ ನಾಷ್ಟ ಆದ್ಬಿಟ್ಟೆನ ಯಜಮಾನ್ರಿಗೆ ಚಾ ಬೇಕ್ರಿ, ತಡ ಮಾಡಲ್ಲ ಅವರು. ಹಾಗಾಗಿ ಸಕ್ಕರೆ ಚಾ ಪುಡಿ ಹಾಕಿಟ್ಟಿನಿ. ಸ್ವಲ್ಪ ಚಾ ಪುಡಿ ಬರೋಬ್ಬರಿ ಇಲ್ರಿ ಇದು. ಸೊ ಆಗೈತೆ ಮನ್ಯಾಗ, ಅದಕ್ಕೀಗ ಅರ್ಜೆಂಟ್ ಅಂತೇಳಿ ಇದನ್ನ ಹಾಕೀನಿ ರೀ. ಇಲ್ಲೇ 10 ರೂಪಾಯಿ ಪಾಕೆಟ್ ತರಿಸಿ. ಅಷ್ಟೊಂದೇನು ಚಲೋ ಆಗಂಗಿಲ್ಲ ರೀ ಅದು, ಒಂಥರ ರುಚಿನೇ ಬೇರೆ ಐತ್ರಿ ಅದು. ನಾವು ಮಾಮೂಲಿ ಯೂಸ್ ಮಾಡೋದೇ ನಮಗೆ ಒಂಥರ ರುಚಿ ಅಂತ ಅನ್ಸಿಬಿಡುತ್ತೆ ನೋಡ್ರಿ. ಸೊ ಈಗ ಇಲ್ಲಿ ಅಪ್ಪ ಮಗಳು ಮಸ್ತಾಗಿ ಕುತ್ಕೊಂಡು ನಾಷ್ಟ ಮಾಡತ್ತಾರ.
बरोबर 12 वाजता शाळेत जात जा.
कसं झाले ಗ? छान झाले. ಸೊ ಬರ್ರಿ ಈಗ ನಾನು ನಾಷ್ಟ ಮಾಡ್ತೀನಿ. ಡೈರೆಕ್ಟ್ ಹಂಗೆ ಚಹಾ ಸೋಸಿ ಬಿಡ್ತೀನಿ ರೀ. ಇದು ಮತ್ತೆ ಒಂದೆರಡು ನಿಮಿಷ ಬಿಟ್ನಿ ಅಂದ್ರೆ ಅದು ನಾವು ದಿನ ಯೂಸ್ ಮಾಡೋ ಚಹಾ ಪುಡಿ ರೀ, ಸ್ವಲ್ಪ ಜಾಸ್ತಿ ಕುದ್ರೆ ಅದು ಟೇಸ್ಟ್ ಭಾಳ ಆಗುತ್ತೆ ರೀ. ಇದು ಹಂಗಿಲ್ಲ ರೀ, ಒಂದು ಸ್ವಲ್ಪ ಕೂತಂದ್ರೆ ಕರಿ ಕರಿ ಆಗಿಬಿಡುತ್ತೆ. ಸ್ವಲ್ಪ ಹಾಕಿದ್ರೆ ಒಂಥರ ಚಹಾ ಆಗಿಬಿಡುತ್ತೆ ಇದು. ಹಂಗಂತೇಳಿ ಇಲ್ಲೇ ನಿಂತು ಈಗ ಸೋಸಿನೇ ನಾನು ನಾಷ್ಟ ಮಾಡೋಕೆ ಕುಂದಿರ್ತೀನಿ ರೀ. ನೋಡಿರಿ, ನಾನು ಈ ಸದ್ಯಕ್ಕೆ ಗೋಧಿ ಹಿಟ್ಟನ್ನು ನಾದೆ ನೋಡಿರಿ. ನಾದಿಟ್ನಿ ಅಂದ್ರೆ ಮತ್ತು ಸ್ವಲ್ಪ ನೆನಿತೈತಿ ಚಪಾತಿ ಮಾಡೋಷ್ಟೊತ್ತಿಗೆ. ಫ್ರೆಶ್ ನಾದಾಕತ್ತೀನಿ ರೀ, ಜಾಸ್ತಿ ದಿನ ಬೇಕಾಗುತ್ತೆ ನೋಡಿರಿ. 2 ಟೈಮ್ ಆಗೋಷ್ಟು ನಾದ್ತೀನಿ ರೀ. ಮತ್ತು ಮಧ್ಯಾಹ್ನ ರಾತ್ರಿ ಮಾಡಿಬಿಟ್ನಂದ್ರೆ ಖಾಲಿ ಆಗಿಬಿಡುತ್ತೆ ರೀ ಅದು. ಹಾಗಾಗಿ ಇವು ನೋಡಿರಿ ಮುಂಜಾನೆ ಈಗ ಚಪಾತಿ ಮಧ್ಯಾಹ್ನ ಊಟಕ್ಕೆ ಮತ್ತು ಬುತ್ತಿಗೆ ಕಟ್ಟಿದ್ನಿ ಅಂದ್ರೆ ರಾತ್ರಿಗೆ ಮತ್ತೆ ಬಿಸಿ ಮಾಡಿಬಿಡ್ತೀನಲ್ರಿ, ಖಾಲಿ ಆಗಿಬಿಡ್ತ್ರಿ ಅದು ಹಿಟ್ಟು. ಹಂಗಂತೇಳಿ ಆದಷ್ಟು ಫ್ರೆಶ್ ಮಾಡಿ ನಾದಿ ಯೂಸ್ ಮಾಡಿದಷ್ಟು ಚಲೋ ನೋಡಿರಿ. ಅದಕ್ಕಂತೇಳಿ ಇದು ಎಷ್ಟು ಚಂದ ಮೆತ್ತಗೆ ಮೆತ್ತಗೆ ನೋಡಿರಿ. ಈ ಥರ ನಾದಿದ್ನಿ ಅಂದ್ರೆ ಚಲೋ ಚಪಾತಿ ಹದವಾಗಿ ಬರ್ತಾವೆ ರೀ. ಮೊದಲು ನಾವು ಹಿಟ್ಟು ಹೆಂಗೆ ನಾದ್ಕೋತೀವಿ ಅದ್ರ ಮ್ಯಾಗ ಚಪಾತಿ ನೋಡಿರಿ ಡಿಪೆಂಡ್. ಈ ಮಗಳದು ನಾಷ್ಟ ಆಗೈತ್ರಿ. ಹೋಮ್ವರ್ಕ್ ನಿನ್ನೆ ಮಾಡ್ಯಾಳಕಿ ಕಂಪ್ಲೀಟ. ಅದಕ್ಕಂತೆ ಒಂದು ಸ್ವಲ್ಪ ಹೆಲ್ಪ್ ಮಾಡವ ಅಂತೇಳೇನಿ ಬೆಳ್ಳುಳ್ಳಿ ಸುಲ್ಯಾಕತ್ತಾಳ್ರಿ ಸದ್ಯಕ್ಕೆ ನನ್ನ ಮಗಳು.
ಬಡ ಬಡ ಸುಲಿಯವ್ವ. ವಾತಾವರಣ ಅಂತೂ ಮಸ್ತ್ ಐತೆ ನೋಡ್ರಿ. ಬಿಸಿಲೂ ಇಲ್ಲ, ಆಮೇಲೆ ಮಳೆನೂ ಇಲ್ಲ. ಮೋಡ ಮುಸುಕಿದ ವಾತಾವರಣ, ಜೊತೆಗೆ ತಣ್ಣನೆಯ ಗಾಳಿ. ತೀರಾ ತೀರಾ ವಾತಾವರಣ ಏನು ಹಿಂಗೆ ತಲೆನೋವು ಅದು ಹಿಂಗೆಲ್ಲ ಅಂತಾರೆ ನೋಡ್ರಿ, ಆ ಥರ ಆಗುವಂಥ ಯಾವುದೇ ಸಿಚುವೇಶನ್ ಇಲ್ಲ. ಬಟ್ ಕೂಲ್ ಅಂತ ಅನ್ಸಕತ್ತೈತಿ, ಆರಾಮ್ ಅಂತ ಅನ್ಸಕತ್ತೈತಿ ನೋಡ್ರಿ. ವಾತಾವರಣ ಮಸ್ತ್ ಐತಿ ಇವತ್ತು. ಈ ವಾತಾವರಣ ಹೆಂಗೈತಿ ಹಿಂಗೆ ಇರಬೇಕು. ಬಿಸಿಲೂ ಬೀಳಕ್ಕೆ ಹೋಗ್ಬಾರ್ದು, ಮಳೆನೂ ಬರಬಾರ್ದು. ಇದು ಹೆಂಗೈತಿ ಹಿಂಗೆ ಇದ್ರೆ ಚಂತನ ಎಷ್ಟು ಆರಾಮ್ ಅನ್ಸುತ್ತಲ್ರಿ. ವಾವ್ ನೋಡ್ರಿ, ಗಾಳಿ ಎಷ್ಟು ಸೂಪರಾಗಿ ಅನ್ಸಕತ್ತೈತೆ ಅಂದ್ರೆ ಈಗ ನಾ ಫೀಲ್ ಮಾಡಾಕತ್ತೀನಿ, ಅಷ್ಟು ಚಂದ ಮಸ್ತ್ ಅನ್ಸಕತ್ತೈತಿ ನೋಡ್ರಿ. ನೇಚರ್ದೊಳಗೆ ಎಷ್ಟು ಖುಷಿ ಕೊಡ್ತದ ನೋಡ್ರಿ. ಬಟ್ ಆ ಥರ ಇರೋಕ್ಕಾಗಲ್ಲಲ್ಲ, ಯಾಕಂದ್ರೆ ಮತ್ತು ಬಿಸಿಲು ಬೀಳಬೇಕು ಎಲ್ಲದಕ್ಕೂ. ಪ್ರತಿಯೊಂದು ಜೀವಿಗೂ ಬಿಸಿಲಿನ ಅವಶ್ಯಕತೆ, ನೀರಿನ ಅವಶ್ಯಕತೆ ಇವೆರಡು ಭಾಳ ಐತಿ. ಬಟ್ ಇದು ಯಾವಾಗ ನೇಚರ್ ಈ ಥರ ಒಂದು ನಮ್ಗೆ ಸುಂದರವಾದಂಥ ಪ್ರಕೃತಿನ ಸೃಷ್ಟಿ ಮಾಡಿ ಕೊಡ್ತೈತಿ ನೋಡ್ರಿ, ಅದು ಒಂದೇ ಗಳಿಗೆ ಇರಲಕ್ಕ, ಅದು ಒಂದೇ ತಾಸು ಇರಲಕ್ಕ, ಅದನ್ನ ನಾವು ಆನಂದದಿಂದ ಅನ್ಭವಿಸ್ಬೇಕು ನೋಡ್ರಿ ಅಷ್ಟೇ. ಅದನ್ನ ಬಿಟ್ರೆ ನಮ್ಮಂಗೆ ನಾವು ಬಗ್ಸಿದಂಗೆ ನಾವು ಬೇಡ್ದಂಗೆ ಇರ್ಬೇಕಂದ್ರೆ ಪ್ರಕೃತಿ ನಮಗೆ ಆಗಲ್ಲ. ಬಟ್ ಅದ್ರ ತಕ್ಕಂಗೆ ಅದು ಯಾವಾಗ ಅದನ್ನ ಸೃಷ್ಟಿ ಮಾಡ್ತದೋ ನ್ಯಾಚುರಲ್ ಆಗಿ ಅದನ್ನು ನಾವು ಅನ್ಭವಿಸ್ಬೇಕು. ಅದನ್ನು ಅನ್ಭವಿಸುವಂಥ ಮನಸ್ಥಿತಿ ನಾವು ಇಟ್ಕೋಬೇಕು. ಮಸ್ತ್ ಖುಷಿ ಕೊಡ್ತೈತ್ರಿ ನನಗಂತೂ ಈಗ ಹಂಗೆ ಅನ್ಸಕತ್ತೈತಿ. ಈ ವಾತಾವರಣದೊಳಗೆ ಒಲಿನೂ ಹಚ್ಚಿ ಅಡ್ಗೆನೂ ಹೊರಗಡೆ ಮಾಡ್ಬೋದು, ಸ್ವಲ್ಪ ಟೈಮ್ ಬೇಕು. ಈಗ ನಮ್ಮದು ಹೆಂಗೈತಂದ್ರೆ ಈಗ ಇಲ್ಲಿ ಒಲೆ ಹಚ್ಚಿ ಎಲ್ಲ ಕೆಲಸ ಮಾಡತ್ನಾಗ ಸ್ವಲ್ಪ ಹಿಂದೆ ಮುಂದೆ ಆಗ್ಬಿಡ್ತೈತಿ. ಮತ್ತು ಹೊರಗಡೆ ಹೋಗಿ ಬರಬೇಕು ಅಂದ್ರೆ ಆ ಟೈಮಿಗೆ ಅದು ಸೆಟ್ ಆಗಂಗಿಲ್ಲ. ಹಂಗಂತೇಳಿ ಇವತ್ತು ನಾನು ಇದನ್ನು ಒಲಿನ ಮೊನ್ನೆನೇ ತೆಗೆದು ಈ ಸೈಡಿಗೆ ಇಟ್ಟಿದ್ದೀನಿ ರೀ. ಮೊನ್ನೆ ನಮ್ಮ ಅಂಟಿಯವ್ರ ಕೆಳಗಡೆ ಏನೋ ಫರ್ನಿಚರ್ ಕೆಲಸ ಮಾಡ್ಕೊಂಡ್ರಂತ, ಹಾಗಾಗಿ ಅವು ಸ್ವಲ್ಪ ಇದ್ರದ್ದು ಈ ಥರ ಚಕ್ಕಿ ಚಕ್ಕಿ ಕೊಟ್ಟಾರ ನೋಡ್ರಿ. ಇವನ್ನ ಚಂದ ಹತ್ತವ್ರಿ, ಇವು ಭಾಳ ಮಸ್ತ್ ಹತ್ತವು. ಹಂಗೆ ಇವು ಕೊಬ್ಬರಿದು ಚಿಪ್ಪುನು ಈ ಕಡೆ ಇಟ್ಟೀನಿ ರೀ, ಇವುಗನ ಚಂದ ಹತ್ತವು ಒಲಿಗೆ. ನೀರಾದ್ರೂ ಕಾಸಿದ್ರೆ ಏನು ರೀ, ಅದ ನಮ್ಗೆ 10 ರೂಪಾಯಿ ಉಳಿತಂದ್ರೆ ಮತ್ತೆ ಎಷ್ಟೋ ಆರಾಮಂತ ಅನಿಸ್ತದಲ್ರಿ ಗ್ಯಾಸಿಂದು. ಅದಕ್ಕಂತೇಳಿ ಇಲ್ಲಿ ನೋಡ್ರಿ, ಇದು ಒಲಿ ಇನ್ನೊಂದು ಕಲ್ಲು ಐತ್ರಿ ಇದು. ಹಂಗೆ ನೆಲದ ಮ್ಯಾಗ ಭಾಳ ಜನ ಕೇಳ್ತಿದ್ರಿ ಕಮೆಂಟ್ ಮಾಡಿ, ಸಿಸ್ಟರ್ ನೀವು ಮೆಳಗೆ ಮ್ಯಾಗ ಮಾಡ್ತೀರಿ, ಅದು ಕೆಳಗಡೆ ಏನು ಡ್ಯಾಮೇಜ್ ಆಗಲ್ಲ ಅಂತೇಳಿ. ಒಂದೆರಡು ವಿಡಿಯೋದೊಳಗೇನೋ ಮಾಡಿರ್ಬೋದು ರೀ ಫ್ರೆಂಡ್ಸ, ಬಟ್ ಸ್ಟಾರ್ಟಿಂಗಿಂದನೂ ನಾನು ಈ ಥರನೇ ಜಾಸ್ತಿ ಇಟ್ಟಿರುವಂಥದ್ದು. ಅಂದರೆ ಬೇರೆ ಬೇರೆ ಕಡೆ ನಾನು ಜಾಗ ಚೇಂಜ್ ಮಾಡ್ತಿದ್ದು ನೋಡ್ರಿ, ಆವಾಗ ಒಂದು ದಿನ ಮಾಡಿದ್ರೆ ಏನು ಅಷ್ಟು ಇದು ಆಗಂಗಿಲ್ಲ ಅಂತೇಳಿ ಮಾಡ್ತಿದ್ದೆ ನೋಡ್ರಿ. ಬಟ್ ಇವಾಗ ಏನೈತಿ ಇಲ್ಲಿ ಈ ಥರ ಕಲ್ಲು ಹಾಕೀನಿ ಕೆಳಗಡೆ, ಅದು ಒಂದು ದೊಡ್ಡದು ಕಲ್ಲನ್ನೇ ಸಿಳಿತದ. ಅರ್ಧ ಇಲ್ಲಿ ಇಟ್ಟೀನಿ ರೀ ಉಳ್ದಿದ್ದು, ಇನ್ನು ಅರ್ಧ ಅಲ್ಲಿ ಇಟ್ಟಿದ್ದೆ ನೋಡ್ರಿ. ಅಲ್ಲಿ ಆಲ್ರೆಡಿ ಒಲೆ ಗಿಲಿ ಎಲ್ಲ ಹಚ್ಚಿ ನೀರು ಗೀರು ಎಲ್ಲ ಕಾಸಿವಿ. ಅದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ ರೀ. ಅದೆಲ್ಲ ಸ್ವಲ್ಪ ಬೂದಿ ಗೀದೆಲ್ಲ ಐತಲ್ಲ, ಪ್ಲಾಸ್ಟಿಕ್ ಹಾಳೆದೆಲ್ಲ ಇಟ್ಟಿರ್ತೀವಿ ನೋಡ್ರಿ, ಅದು ಅಂಟ್ಕೊಂಡಂಗೆ ಆಗಿರ್ತೈತಿ ನೋಡ್ರಿ. ಮಳೆ ಗಾಳಿ ಬಂದ್ರೂ ಅದು ಏನಾಗಿಲ್ಲ, ಈ ಥರ ಗಲೀಜೆಲ್ಲ ಆಗಿಲ್ಲ, ಹೆಂಗೈತೆ ಹಂಗೆ ಕುಂತೈತಿ. ಸ್ವಲ್ಪ ನಮ್ಮ ಮನೆಯೆಲ್ಲ ಈಗ ಆ ಕಡೆ ಈ ಕಡೆ ಸ್ವಲ್ಪ ನಿಮ್ಗೆ ಇದು ಅನಿಸ್ತಿರ್ಬೋದು ಇಲ್ಲಿ ಹೊರಗಡೆ ವಾತಾವರಣ.
ನನಗೆ ಹೆಲ್ತ್ ಅಷ್ಟು ಅಪ್ಸೆಟ್ ಆಗೋದ್ರಿಂದ ಮತ್ತು ಮಾಡಿ ಮಕ್ಕೊಳೋದ್ರಾಗ ಏನು ಅರ್ಥ ಇಲ್ಲ ನೋಡಿರಿ. ಸಾವಕಾಶವಾಗಿ ನನಗೆ ಯಾವಾಗ ಆರಾಮಂತ ಅನ್ನಿಸ್ತದ ಆವಾಗ ಸ್ವಲ್ಪ ಮಾಡ್ಕೋತ ಹೋದ್ನಪ್ಪ ಅಂದ್ರೆ ನಮಗೂ ಬೆಟರ. ಮಾಡೋರು ಒಬ್ಬೊಬ್ಬರೇ ಇರ್ತೀವಿ ಮನ್ಯಾಗ, ನಾವು ಮುಕ್ಕೊಂಡಂದ್ರೆ ಎಲ್ಲರದು ಅಸ್ತವ್ಯಸ್ತ ಆಗ್ಬಿಡ್ತೈತಿ. ಅದಕ್ಕಂತೇಳಿ ಸ್ನೇಹಿಗೆ ಹೇಳಿದ್ದೆ ನಾನು, ಸ್ವಚ್ಛಗೆ ಒಂದು ಸ್ವಲ್ಪ ನೀನು ಕಸ ಹೊಡ್ದು ಬಿಡವ ಅಂತೇಳಿ. ಆಕಿಗೂ ಒಂದು ಎಕ್ಸಸೈಸ್ ಆದಂಗೆ ಆಗ್ತದೆ, ಜೊತೆಗೆ ಟೈಮ್ ಪಾಸನ್ನು ಆದಂಗೆ ಆಗುತ್ತಂತೇಳಿ ಈಗ ಆಕಿಗೆ ಹೇಳ್ತೀನಿ ರೀ ಮಗಳಿಗೆ. ಯಾವಾಗಾದ್ರೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರೆ ನಮಗೂ ಖುಷಿ ಅಂತ ಅನ್ನಿಸ್ತೈತಿ. ತಾಯಂತಿರಿಗೆ ಮಾತಾಡ್ರಿ ನಮ್ಮ ಸ್ನೇಹ, ಹಾಗೇನಿಲ್ಲ, ಹೇಳಿದ್ರೆ ಮಾಡ್ತಾಳೆ. ಇನ್ನೂ ರಗ್ಗಡ್ ಇನ್ನೂ ಟೈಮ್ ಭಾಳ ಐತ್ರಿ ಆಕಿ ಸಾಲಿಗೆ ಹೋಗೋಕ್ಕೂ. ಆ ಗ್ಯಾಪ್ನಾಗ ಒಂಚೂರು ಕಸ ಹೊಡೆದು ತುಂಬವ ಅಂತಂದ್ರೆ ಮಾಡ್ತಾಳ್ರಿ ನನ್ನ ಮಗಳು, ಹಂಗೇನಿಲ್ಲ, ಭಾಳ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ನಾನಾ ಒಂದು ಟೈಮಿಗೆ, ಯಾಕಂದ್ರೆ ಮಕ್ಕಳು ಅವ್ರು ತಮ್ಮ ಕೆಲಸ ತಾವು ಮಾಡ್ತಾರೆ, ಬಟ್ ನಾವು ಅದು ರೂಢಿ ಹಾಕಕ್ಕೆ ಹೋಗ್ಬಾರ್ದು. ಇವಾಗ ನಮ್ಮ ಅಂತೂ ನಮಗೆ ಜಗ್ಗಿ ಹೊಡಿತಿದ್ಲು, ನಾವು ಮಸ್ತ್ ಹೊಡೆಸ್ಕೊಂಡ್ವಿ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ನಮ್ಮ ಥರ ಮೆಂಟಾಲಿಟಿ ನಮ್ಮ ಮಕ್ಳಿಗಿಲ್ಲ. ಒಬ್ಬೊಬ್ರದ್ದು ಕಾಲ ಹಂತದೊಳಗೂ ಒಂದೊಂದು ಥರ ಇರ್ತೈತಿ. ಈಗ ನಮ್ಮ ಅಜ್ಜಿ ಹಂಗೆ ನಮ್ಮ ಅವ್ವರಿಲ್ಲ, ನಮ್ಮ ಅವ್ವರಂಗೆ ನಾವಿಲ್ಲ, ನಮ್ಮಂಗೆ ಮುಂದಿನ ಈಗ ನಮ್ಮ ಮಕ್ಕಳು ಆ ಜನ್ರೇಷನ್ ಇಲ್ಲ. ಹಾಗಾಗಿ ಈಗಿನ ತಕ್ಕಂಗೆ ಎಷ್ಟೈತಿ ಜಾಸ್ತಿ ಆಕಿಗೇನು ಹೆವಿ ಹೇಳಕ್ಕೆ ಹೋಗಲ್ಲ, ಅಭ್ಯಾಸನೂ ಮಾಡ್ತಾಳೆ. ಅದ್ರ ಜೊತೆಗೆ ಬರೀ ಅದನ್ನೂ ಮಾಡಕ್ಕೆ ಹಚ್ಬಾರ್ದು. ಈಗ ನಮಗೇನಾದ್ರೂ ಈ ಥರ ಆಯ್ತಂದ್ರೆ ತಾಯಂದ್ರಿಗೆ ಸ್ವಲ್ಪ ಒಂದು ಎದ್ದು ಒಂದು ಕಪ್ ಚಾರಾಗಲಿ, ಏನೋ ಒಂಚೂರು ಕಸಾರ ಆಗಲಿ ಹುಡುಕೊಟ್ರೆ ನಮಗೆ ಅದು ಎಷ್ಟೋ ದೊಡ್ಡ ಖುಷಿ ಕೊಡ್ತೈತ್ರಿ. ಅಪ್ಪ ನಮ್ಮ ಮಗಳೊಂದು ಮಾಡಿದ್ಲಪ್ಪ, ಒಂದು ಕಪ್ ಚಹಾ ಮಾಡಿಕೊಟ್ಲಪ್ಪ ನನಗೆ ಅನ್ನೋದೊಂದು ಅದು ಫೀಲನ್ನೇ ಬೇರೆ ಇರ್ತೈತೆ ಬಿಡ್ರಿ, ಅದು ಹೇಳೋಕ್ಕಾಗಲ್ಲ, ಹೌದಿಲ್ರಿ? ಬೆಳ್ಳುಳ್ಳಿ ಸುಲ್ದಿಟ್ಟ ನೋಡ್ರಿ ಮಗಳು. ಹಂಗೆ ಈ ಕಡೆಗೆ ಕಡಲೆಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ. ಕಡಲೆಬೇಳೆ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಸಣ್ಣ ಉರಿಯೊಳಗೆ ಕಡಲೆಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ. ಕುಕ್ಕರ್ನ್ಯಾಗ ಕೂಗ್ಸಲ್ರಿ ನಾನು ಜಾಸ್ತಿ ಏನು. ಈಗೆಲ್ಲ ಹೇಳ್ತಾರೆ ನೋಡಿರಿ, ಕುಕ್ಕರ್ನ್ಯಾಗ ಅಡ್ಗೆ ಮಾಡೋದಷ್ಟು ಇದು ಇಲ್ಲ, ಓಪನ್ ಕುದಿಸಿದ ರುಚಿ ಹಂಗೆ ಹಿಂಗೆ ಅಂತೇಳಿ. ಅದು ಕರೆನ ಫ್ರೆಂಡ್ಸ್. ಈ ಒಲೆ ಮ್ಯಾಗೆಲ್ಲ ಮೊದಲು ಓಪನ್ನಾಗೆ ಕುದಿಸ್ತಿದ್ರು, ಅದು ರುಚಿನೇ ಇರ್ತಿತ್ತು. ಗಡ್ಗೆ ಒಳಗೆ ಕುದಿಸ್ತಿದ್ರು. ಸೊ ಹಾಗಾಗಿ ನಾನು ಸ್ವಲ್ಪ ಇದು ಕಡಲೆಬೇಳೆನ ಸಣ್ಣ ಉರಿ ಇಟ್ಟೀನಿ ರೀ, ಏನು ಜಾಸ್ತಿ ಜೋರಾಗಿ ಇಡಕ್ಕೆ ಹೋಗಿಲ್ಲ. ಈ ಥರ ಕುದಿ ಬಂದ್ಮ್ಯಾಗ ಒಂಚೂರು ಬಂದ್ ಮಾಡ್ತೀನಿ. ಬಂದ್ ಮಾಡಿದ್ರೆ ಬಿಸಿ ನೀರಿಗೇ ಒಂದು ಲಗೂಟ ನೆಂದು ಬಿಡ್ತಾವ್ರಿ ಅದಕ್ಕಂತೇಳಿ. ಮತ್ತು ಈ ಕಡೆ ನೀರು ಕೂಡ ಕಾಯಕಿಟ್ಟೈತ್ರಿ ಮಗಳರಲ್ಲಿ ನಾನಾರಲ್ಲಿ ಮೈ ತೊಕ್ಕೊಳ್ಬೇಕಾ. ಕಾಸಿದ್ದು ಹಾಲು ಅದಾವು, ಪಿಲ್ಲುಗೆ ಒಂಚೂರು ಕುಡಿಯೋಕೆ ಕೊಟ್ಟಿದ್ನೆಲ್ಲ. ಮತ್ತು ಇವೆಲ್ಲ ಮೊಸರು ನೋಡ್ರಿ, ಸದ್ಯಕ್ಕೆ ಮುಂಜಾನೆ ಪಿಲ್ಲುಗೆ ನಾಷ್ಟ ಮಾಡಿದ್ದು, ಚಹಾ ಮಾಡಿದ್ದು ಇದು, ಮತ್ತು ಹಾಲು ಅವನಿಗೆ ಬಿಸಿ ಮಾಡಿದ್ದು ಆರಿಸ್ಕೊಟ್ನಲ್ಲ ಅದು. ಇದನ್ನೆಲ್ಲ ಈಗ ಹೊರಗಡೆ ಇಡಬೇಕು. ಆಲ್ರೆಡಿ ನಾಷ್ಟ ಮಾಡಿದ್ಮ್ಯಾಗ ಮತ್ತೊಂದು ಸರಿ ಗ್ಯಾಸ್ ಒರೆಸ್ಕೊತೀನಿ, ಅಷ್ಟೊಂದೇನು ಹೊಲ್ಸು ಆಗಿಲ್ಲ ರೀ. ಆಗ ಮತ್ತು ಹಿಂಗತೆ ಎಲ್ಲ ನಾಷ್ಟ ಮಾಡತ್ನಾಗೆಲ್ಲ ಕಟ್ ಮಾಡ್ಕೊಂಡಿದ್ದು ಈ ಥರ ಒಂದು ಜರ್ದಾಳ್ಯಾಗರ ತಾಟ್ನ್ಯಾಗರ ಎದ್ರಾಗಾರ ಕಟ್ ಮಾಡಿ ಹಾಕೊಂಡ್ಬಿಡ್ತೀನಿ. ಅಂದ್ರೆ ಗಲೀಜಾಗಂಗಿಲ್ಲ ರೀ ಗ್ಯಾಸ್ ಕಟ್ಟಿ. ನೀರು ಪರ ಏನರ ತ್ಯಾವಾಯಿತು ಮಾಡ್ತಂದ್ರೆ ಏನು ಮಾಡ್ತೀನಿ ರೀ, ಈ ಥರ ಅರ್ಬಿ ತೊಗೊಂಡು ಆಗಿಂದಾಗ ಒರೆಸ್ಕೊಂಡ್ಬಿಡ್ತೀನಿ. ಕ್ಲೀನಾಗೂ ಇರುತ್ತೆ, ಕೆಲಸನೂ ಕಮ್ಮಿ ಆಗ್ತದೆ.
ಪಲ್ಯಕ್ಕೆ ಇದು ಕಡಲೆಬೇಳೆ ಪಲ್ಯ ಮಾಡ್ತೀನಿ ಇವತ್ತು. ಚಪಾತಿ ನೋಡ್ರಿ. ಕರಿಬೇವ್ರಿ ಇದು ಗ್ಯಾಸ್ ಕಟ್ಟಿ ಮ್ಯಾಗಿತ್ತು, ಫ್ರಿಜ್ನಾಗ ಇಟ್ಟು ಬಿಡ್ತೀನಿ ಸದ್ಯಕ್ಕೆ. ನೋಡಿದ್ರಲ್ಲ ನಮ್ಮ ಒಂದು ವ್ಲಾಗ್ ಹೆಂಗಿತ್ತು ಅಂತೇಳಿ, ಖಂಡಿತ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಮತ್ತೆ ಇದೇ ಥರ ಇನ್ನೊಂದು ಹೊಸ ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀವಿ. ಧನ್ಯವಾದಗಳು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬ ನನ್ನ ಸ್ನೇಹಿತರಿಗೂ. ಬಾಯ್. ಹಾಗೆ ಲೈಕ್ ಕೊಟ್ಟವ್ರಿ ಪ್ಲೀಸ್.